ಏನು gold suresh ಅವ್ರಿಗೆ ಹೇಳೋ ತಾಕತ್ತಿರ್ಲಿಲ್ಲ ವಾಪಸ್ ತಿರುಗಿ? ಹಾಂ, ಯಾಕೆ ಹೇಳಲಿಲ್ಲ ಹೇಳಿ? ಒಂದು ರೆಸ್ಪೆಕ್ಟು ಅದನ್ನ ಉಳಿಸ್ಕೊಳ್ರಿ. ಇದೇ ವೀಕೆಂಡಲ್ಲಿ ಗೊತ್ತಾಗುತ್ತೆ ಗುರು ಅವ್ರ ಬಂಡವಾಳ. ಹಾಂ, sudeep ಬಂದು ಇದೇ ಲಾಸ್ಟ್ ಸೀಸನ್ ಬಿಗ್ ಬಾಸಲ್ಲಿ ಯಾರಿಗೋ ಲೇಡೀಸ್ ಬಳೆ ವಿಚಾರಕ್ಕೆ ಬಳೆ ತೊಡ್ಸಿದ್ರು ವೀಕೆಂಡಲ್ಲಿ, ಎಲ್ರಿಗೂ ನೆನಪಿರ್ಬೇಕು ಅದು, ಎಷ್ಟೇ ವರ್ಷ ಆದರೂ ನೆನಪಿರುತ್ತೆ ಬಿಗ್ ಬಾಸಲ್ಲಿ. ಈ ಸಲ ಸೆಡೆಗೆ ಯಾವ ಸೀರೆ ಉಡಿಸ್ತಾರೆ ಅಂತ ನೋಡೋಣ ಗುರು. ಹಾಂ, ಏನು ಅನ್ಕೊಂಡವ್ರೆ ಬಿಗ್ ಬಾಸ್ ಶೋ ಗುರು ಇದು? ಹಂಗಾರೆ ಏನು ಬೇಕು? ಏನು ಹಿಂದಿ ಬಿಗ್ ಬಾಸ್ ಕೆಟ್ಟೈತಾ? ಕಾಣ್ತಾವ ಕಿಸ್ ಹೊಡ್ಕೊಂಡು ತಪ್ಕೊಂಡು ಕಚಾಡವಾಗಿ ಮಾತಾಡ್ಕೊಂಡು. ಹಾಂ, ಬಿಗ್ ಬಾಸ್ ವೇದಿಕೆಗೆ ಒಂದು ರೆಸ್ಪೆಕ್ಟ್ ಇದೆ, sudeep ಅಣ್ಣಗೆ ಅದಕ್ಕೊಂದು ಡಬಲ್ ರೆಸ್ಪೆಕ್ಟ್ ಇದೆ, ಅದಕ್ಕಿಂತ ತ್ರಿಬ್ಬಲ್ ಕನ್ನಡಿಗರು ರೆಸ್ಪೆಕ್ಟ್ ಇದೆ. ಅದನ್ನ ಉಳ್ಸಕ್ಕೆ ನಿಮ್ಗಳನ್ನ ಕಳ್ಸ್ರೆ ನೀವೇ ಮರ್ಯಾದೆ ತೆಗಿತಾ ಇದ್ದೀರಿ ಇಲ್ಲಿ ಒಳಗಡೆ ಹೋಗಿ. ಹಾಂ, ವೈಲ್ಡ್ ಕಾರ್ಡ್ ಎಂಟ್ರಿಗೆ ಇಂಥವ್ರನ್ನ ಗುರು ಕಳ್ಸೋದು ಹೇಳ್ರಿ? ಏನು ಹೋದ ತಕ್ಷಣ ಏ ಹಾ ಹೂ ಅಂತ ಹಾರಾಡ್ಬಿಟ್ಟ ತಕ್ಷಣ ಇವರು ಫ್ಯಾನ್ ಫಾಲೋ ಹಂಗೆ ಆಗ್ಬಿಡ್ತಾರಂತೆ. ತಪ್ಪಲ್ವಾ ಇದು? ಹೇಳ್ರಿ, ವಿಡಿಯೋ ನೋಡ್ತಾ ಇರೋರೆ ಹೇಳ್ರಪ್ಪ. ಹಾಂ, ಏನೋ ಅಷ್ಟೆಲ್ಲ ಇಷ್ಟೆಲ್ಲ ಮಾಡಿಬಿಟ್ರು ಮಾತಾಡ್ಬಿಟ್ರು. ಇವಾಗ ಲಾಯರ್ ಜಗದೀಶ್ ಅವರೇ ಹೊರಗಡೆ ಪಾಸಿಟಿವ್ ಅವ್ರು ನೆಗೆಟಿವ್ ಬೇಕಾಗಿಲ್ಲ, ಯಾವುದೋ ಒಂದು ಪದ ಆಡಿದ್ರು ಅಂತ ಹೊರಗಡೆ ಕಳಿಸ್ರು ಅಲ್ವಾ ಬಿಗ್ ಬಾಸ್ ಅವರು? ಹಾಂ, ಈ ಪದ ಏನು ಬಿಗ್ ಬಾಸಲ್ಲಿ ಒಳ್ಳೆ ಪದನಾ? ಯಾವ ಡಿಕ್ಷನರಿಲಿದೆ ಸೆಡೆ ಅನ್ನೋದು ಒಳ್ಳೆ ಪದ? ತೋರಿಸ್ರಿ, ತೋರಿಸಿ. ಎಲ್ರಿಗೂ ಒಂದು ನ್ಯಾಯ ಬೇಡ ಸ್ವಾಮಿ. Kannada Bigg Boss, Kannada Bigg Boss ಗೆಲ್ಬೇಕು. ಅವ್ರು rajath ಅವರೇ ವಿನ್ ಆಗಲಿ ಟ್ರೋಫಿನ, ಬೇಜಾರಿಲ್ಲ. ಬಟ್ ಈ ಥರ ಮಾತಾಡಿದ್ದು ತುಂಬ ಹರ್ಟ್ ಆಗಿದೆ ಗುರು, ಮನ್ಸಿಗೆ ತುಂಬ ಹರ್ಟ್ ಆಗಿದೆ. ಎಂಥವ್ರಿಗಾದ್ರೂ ಹರ್ಟ್ ಆಗುತ್ತೆ ಗುರು. ದಯವಿಟ್ಟು ಈ ಥರ ಮಾಡಕ್ಕೆ ಹೋಗ್ಬೇಡ್ರಿ rajath ಅವರೇ.